ವಿಷ್ಣುವಿನ ದಶಾವತಾರಗಳಲ್ಲಿ ಮೊದಲ ಅವತಾರ ಯಾವುದು? ಸರಿಯಾದ ಉತ್ತರ ಮತ್ಸ್ಯ ಅವತಾರ. ವಿಷ್ಣು ದೇವರ ಪತ್ನಿಯ ಹೆಸರೇನು? ಸರಿಯಾದ ಉತ್ತರ ಲಕ್ಷ್ಮಿ. ವಿಷ್ಣು ದೇವರ ವಾಹನ ಯಾವುದು? ಸರಿಯಾದ ಉತ್ತರ ಗರುಡ. ವಿಷ್ಣುವಿನ ಬಲಗೈಯಲ್ಲಿ ಯಾವ ಶಸ್ತ್ರವಿರುತ್ತದೆ? ಸರಿಯಾದ ಉತ್ತರ ಚಕ್ರ. ಮಹಾಭಾರತದಲ್ಲಿ ವಿಷ್ಣು ಯಾವ ಅವತಾರದಲ್ಲಿ ಭಾಗವಹಿಸುತ್ತಾರೆ? ಸರಿಯಾದ ಉತ್ತರ ಕೃಷ್ಣ. ಗೀತೋಪದೇಶವನ್ನು ಯಾರು ನೀಡಿದರು? ಸರಿಯಾದ ಉತ್ತರ ಕೃಷ್ಣ. ವಿಷ್ಣುವಿನ ವಾರ ಯಾವುದು? ಸರಿಯಾದ ಉತ್ತರ ಗುರುವಾರ. ವಿಷ್ಣುವಿನ ಹಸ್ತದಲ್ಲಿ ಯಾವ ಪ್ರಕಾರದ ಹೂವು ಇರುತ್ತದೆ? ಸರಿಯಾದ ಉತ್ತರ ಕಮಲ. ಭಗವದ್ಗೀತೆಯು ಯಾವ ಪವಿತ್ರ ಗ್ರಂಥದ ಭಾಗವಾಗಿದೆ? ಸರಿಯಾದ ಉತ್ತರ ಮಹಾಭಾರತ. ವಿಷ್ಣುವಿನ ವರಾಹ ಅವತಾರದಲ್ಲಿ ಅವರ ಶತ್ರುವಿನ ಹೆಸರು ಏನು? ಸರಿಯಾದ ಉತ್ತರ ಹಿರಣ್ಯಾಕ್ಷ.